ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ವಾಯುಸ್ತುತಿಯಲ್ಲಿ ಆರನೆಯ ಶ್ಲೋಕ. ಸಂಸಾರೋತ್ತಾಪನಿತ್ಯೋಪಶಮನ ಸ್ನೇಹ ಸಾಂಬುಪೂರ ಪ್ರೋದ್ಯದ್ವಿದ್ಯಾನವದ್ಯದ್ಯುತಿಮಣಿಕಿರಣಶ್ರೇಣಿ ಸಂಪೂರಿತಾಶಃ ಶ್ರೀವತ್ಸಾಂಕಾಧಿವಾಸೋ ಚಿತತರ ಸರಳ ಶ್ರೀಮದಾನಂದತೀರ್ಥ ಕ್ಷೀರಾಂಭೋಧಿರ್ವಿಭಿಂದ್ಯಾದ್ ಭವದನಭಿಮತಂ ಭೂರಿ ಮೇ ಭೂತಿಹೇತುಃ. ಹಿಂದಿನ ಶ್ಲೋಕದಲ್ಲಿ ವಾಯುದೇವರನ್ನು ಪ್ರಾರ್ಥನೆ ಮಾಡ್ತಾ, ನೀನು ಅನೇಕರಿಂದ ಪೂಜಿತನಾಗಿರ್ತಕ್ಕಂಥವನು, ಪದ್ಮನಾಭಾದಿ ಯತಿ ಶ್ರೇಷ್ಠರಿಂದ ಪೂಜಿತನಾಗಿರ್ತಕ್ಕಂಥವನು, ನಿನ್ನನ್ನು ಸ್ತೋತ್ರ ಮಾಡಲಿಕ್ಕೆ ನನಗೆ ಒಳ್ಳೆಯ ಸ್ಫೂರ್ತಿಯನ್ನು ಕೊಡು, ಶಕ್ತಿಯನ್ನು ಕೊಡು ಅಂತ ಹಿಂದೆ ಆ ವಿಚಾರ ಬಂತು. ಇನ್ನು ಮುಂದೆ ಇಲ್ಲಿ ಹೇಳ್ತಾ ಇದ್ದಾರೆ, ನೀನೇ ಒಂದು ಕ್ಷೀರಸಾಗರ, ಕ್ಷೀರಾಂಬೋಧಿಹಿ, ನನ್ನ ಅನಿಷ್ಟವನ್ನು ಪರಿಹಾರ ಮಾಡು. ಕ್ಷೀರಸಾಗರದಂತೆ ನೀನು ನನ್ನ ಅನಿಷ್ಟವನ್ನು ಪರಿಹಾರ ಮಾಡು ಅಂತ ಕೇಳ್ತಿದ್ದಾರೆ. ಕ್ಷೀರಸಾಗರ ಏನು ಮಾಡುತ್ತೆ? ಬಿಸಿಲಿನಿಂದ ಯಾರು ಬಳಲಿ ಬಂದಿರ್ತಾರೋ ಅವರ ತಾಪವನ್ನು ತತ್ಕಾಲಕ್ಕೆ ಪರಿಹಾರ ಮಾಡುತ್ತೆ.
ಇನ್ನು ಬೆಳ್ಳಗಿನ ಜಲಪ್ರವಾಹದಿಂದ ಕೂಡಿರುತ್ತೆ. ತನ್ನಲ್ಲಿರ್ತಕ್ಕಂತಹ ರತ್ನಗಳ ಪ್ರಕಾಶದಿಂದ ದಿಕ್ಕುಗಳನ್ನೆಲ್ಲ ತುಂಬುತ್ತಾ ಇರ್ತದೆ. ಇನ್ನು ಹರಿಯ ಎದೆಯಲ್ಲಿ ಆ ಶ್ರೀವತ್ಸ ಚಿಹ್ನೆಯುಳ್ಳಂತಹ ಮಹಾಲಕ್ಷ್ಮಿ ಇದ್ದಾಳಲ್ಲ, ಅವಳನ್ನು ವಾಸಸ್ಥಾನದಲ್ಲಿ ಇಟ್ಕೊಂಡಿದ್ದಾನೆ ಅವನು. ಈಗ ಅವಳು ಕ್ಷೀರಸಾಗರದಲ್ಲಿರೋದ್ರಿಂದ ಆ ಪರಮಾತ್ಮನ ಎದೆಯಲ್ಲಿ ಆ ಶ್ರೀವತ್ಸ ಚಿಹ್ನೆ ಇದೆ. ಅಂತಹ ಶ್ರೀವತ್ಸ ಚಿಹ್ನೆ ಉಳ್ಳವಳು ಮಹಾಲಕ್ಷ್ಮಿ. ಅವಳ ವಾಸಸ್ಥಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಈ ಕ್ಷೀರಸಾಗರ. ಮಹಾಲಕ್ಷ್ಮಿಯ ವಾಸಸ್ಥಾನಗಳು ಅನೇಕ ಇವೆ. ಅಂತಹ ಮಹಾಲಕ್ಷ್ಮಿಯ ವಾಸಸ್ಥಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಅದು ಕ್ಷೀರಸಾಗರ. ಅದು ಅವಳ ತವರು ಮನೆ. ಅವಳು ಪ್ರಾದುರ್ಭವಿಸಿದ್ದು ಕೂಡ ಅಲ್ಲಿಯೇ. ಅಂತಹ ಕ್ಷೀರಸಾಗರವು ನನ್ನ ಅನಿಷ್ಟವನ್ನು ಪರಿಹಾರ ಮಾಡಲಿ ಅನ್ನೋದು ಈ ಶ್ಲೋಕದಲ್ಲಿ ಹೇಳ್ತಾ ಇರ್ತಕ್ಕಂತಹ ವಿಚಾರ. ಇದನ್ನು ವಿಷ್ಣು ಪರವಾಗಿಯೂ ವಾಯುಪರವಾಗಿಯೂ ಅರ್ಥವನ್ನು ಮಾಡಿದ್ದಾರೆ. ಹರಿಯ ಪರವಾದ ಅರ್ಥವನ್ನಿಟ್ಟುಕೊಂಡಾಗ ಈ ಪರಮಾತ್ಮನೇ ಒಂದು ಕ್ಷೀರಸಾಗರ. ಕ್ಷೀರಸಾಗರದಲ್ಲಿ ಲಕ್ಷ್ಮಿ ಇದ್ದಾಳೆ. ಇಲ್ಲಿಯೂ ಹಾಗೆ ಪರಮಾತ್ಮನ ಎದೆಯಲ್ಲಿ ಲಕ್ಷ್ಮಿ ಇದ್ದಾಳೆ. ಕ್ಷೀರಸಾಗರ ಅದು ಬಿಸಿಲಿನ ತಾಪವನ್ನು ಕಳೆಯುತ್ತೆ, ಇದು ಕೂಡ ಸಂಸಾರ ತಾಪವನ್ನು ಕಳೆಯುತ್ತೆ ಅಲ್ವಾ? ಸಂಸಾರದಲ್ಲಿ ಈ ತಾಪತ್ರಯಗಳು ಅಂತಾರಲ್ಲ, ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಎಂಬುದಾಗಿ ತಾಪತ್ರಯಗಳು. ಈ ಎಲ್ಲ ತಾಪತ್ರಯಗಳಿಗೆ ಶಾಶ್ವತವಾಗಿರತಕ್ಕಂತಹ ಪರಿಹಾರವನ್ನು ನೀಡುವಂಥದ್ದು ಈ ಕ್ಷೀರಸಾಗರ. ಕ್ಷೀರಸಾಗರದಲ್ಲಿ ಬೆಳ್ಳಗಿನ ಪ್ರವಾಹ ಉಕ್ಕಿ ಹರಿತಾ ಇರ್ತದೆ. ಈ ವಿಷ್ಣು ಎಂಬ ಕ್ಷೀರಸಾಗರದಲ್ಲಿ ಕೂಡ ಹಾಗೆ. ವಿಷ್ಣು ಎಂಬ ಕ್ಷೀರಸಾಗರದಲ್ಲಿ ಈ ಭಕ್ತರ ಮೇಲಿನ ದಯೆ, ಭಕ್ತರ ಮೇಲೆ ಪರಮಾತ್ಮ ತೋರಿಸ್ತಕ್ಕಂಥ ದಯೆ, ವಾತ್ಸಲ್ಯ, ಅವುಗಳ ಮೂಲಕವಾಗಿ ಹೊರಸೂಸತಕ್ಕಂತಹ ಮಂದಹಾಸ, ಮುಗುಳು ನಗೆ. ಆ ಮುಗುಳು ನಗೆ ಎಂಬ ನೀರಿನ ಪ್ರವಾಹ, ಸಮುದ್ರ ನೀರಿನ ಪ್ರವಾಹ ಇರುವ ಹಾಗೆ ಇಲ್ಲಿ ಯಾವುದು ಪ್ರವಾಹ ಅಂದರೆ ಮುಗುಳು ನಗೆಯ ಪ್ರವಾಹ. ಯಾವ ಮುಗುಳು ನಗೆ ಅಂದರೆ ಅದನ್ನೇ ಇಲ್ಲಿ ಹೇಳಿದ್ದು. ಭಕ್ತರ ಮೇಲೆ ಪರಮಾತ್ಮ ತೋರ್ತಕ್ಕಂತಹ ದಯೆ, ವಾತ್ಸಲ್ಯ, ಇವುಗಳಿಂದ ಹೊರಸೂಸ್ತಕ್ಕಂತಹ ಮಂದಹಾಸ, ಮಂದಹಾಸವೇ ಆ ಬಿಳಿಯಾದ ಪ್ರವಾಹ. ಇನ್ನು ಆ ಸಮುದ್ರದಲ್ಲಿ, ಕ್ಷೀರಸಾಗರದಲ್ಲಿ ಅತ್ಯಂತ ಬೆಲೆ ಬಾಳತಕ್ಕಂತಹ ಮಣಿಗಳಿರುತ್ತವೆ. ಆ ಮಣಿಗಳ ಕಿರಣಗಳಿಂದ ಎಲ್ಲ ದಿಕ್ಕುಗಳು ಬೆಳಗ್ತಾ ಇರ್ತವೆ. ಇಲ್ಲಿಯೂ ಕೂಡ ಹಾಗೆ, ಇದರಲ್ಲಿ ತುಂಬ ಮಣಿಗಳಿವೆ. ಶ್ರೀವತ್ಸ ಇರೋದು ಏನು ದೊಡ್ಡ ವಿಷಯ ಅಲ್ಲ. ಇದರಲ್ಲಿ ಸಾಕಷ್ಟು ಗುಣಗಳಿವೆ, ಗುಣರತ್ನಗಳಿವೆ ಅಲ್ವಾ? ಇನ್ನು ಸಾಕ್ಷಾತ್ ಲಕ್ಷ್ಮೀದೇವಿಗಳು ನೆಲೆಸಿದ್ದಾಳೆ ಈ ಸಾಗರದಲ್ಲಿ. ಕ್ಷೀರಸಾಗರದಲ್ಲಿ ಲಕ್ಷ್ಮೀದೇವಿ ಇದ್ದ ಹಾಗೆ ಈ ಕ್ಷೀರಸಾಗರದಲ್ಲಿ, ಪರಮಾತ್ಮ ಎಂಬ ಕ್ಷೀರಸಾಗರದಲ್ಲಿಯೂ ಮಹಾಲಕ್ಷ್ಮಿ ವಾಸವಾಗಿದ್ದಾಳೆ. ಅಂತಹ ಮಹಾಲಕ್ಷ್ಮಿ ವಾಸಸ್ಥಾನಕ್ಕೆ ಅತ್ಯಂತ ಮನೋಹರವಾದ ಸ್ಥಾನ ಅಂದರೆ ಅದು ವೇದವ್ಯಾಸ ದೇವರೆಂಬ ಕ್ಷೀರಸಾಗರ. ಅದು ನಮಗೇನು ಕೊಡುತ್ತೆ? ಸಂಪತ್ತು ಕೊಡುತ್ತೆ. ಸಮುದ್ರ ಏನು ಕೊಡುತ್ತೆ? ಸಂಪತ್ತು ಕೊಡುತ್ತೆ. ಹಾಗೆಯೇ ಇದು ಕೂಡ ಮೋಕ್ಷಾದಿ ಸಕಲ ಸಂಪತ್ತುಗಳನ್ನು ನಮಗೆ ನೀಡುತ್ತೆ. ಇಂತಹ ಕ್ಷೀರಸಾಗರ ಅಂತ ಪರಮಾತ್ಮನ ಪರವಾಗಿ ವರ್ಣನೆ ಮಾಡುವಂಥದ್ದು ಒಂದು ರೀತಿಯಾದರೆ, ಈ ವಾಯುದೇವರ ಪರವಾಗಿ ಕೂಡ ಅರ್ಥವನ್ನು ಹೇಳಲಿಕ್ಕಾಗತ್ತೆ. ಇಲ್ಲಿ ಕ್ಷೀರಸಾಗರ ಅಂದರೆ ಯಾರು? ಶ್ರೀಮದಾನಂದ ತೀರ್ಥರೇ ಕ್ಷೀರಸಾಗರ, ಮಧ್ವಾಚಾರ್ಯರೇ ಕ್ಷೀರಸಾಗರ. ಈ ಸಂಸಾರ ಸಾಗರದಲ್ಲಿ ಇಲ್ಲಿಯೂ ಕೂಡ ನಮ್ಮ ಎಲ್ಲ ತಾಪವನ್ನು ಕಡಿತಕ್ಕಂತಹ ಸದಯ ಸ್ನೇಹ ಹಾಸಾಂಬುಪೂರ ಶ್ರೀಮಧ್ವಾಚಾರ್ಯರೇ ಕ್ಷೀರಸಾಗರ ಅಲ್ವಾ? ಅಂತಹ ಕ್ಷೀರಸಾಗರ ಎನಿಸ್ತಕ್ಕಂತಹ ಮಧ್ವಾಚಾರ್ಯರು ಅವರು ನನ್ನ ಅನಿಷ್ಟಗಳನ್ನೆಲ್ಲ ಪರಿಹಾರ ಮಾಡಲಿ ಅಂತ ಕೇಳೋದು.
ಹೇಗೆ ಈ ಕ್ಷೀರಸಾಗರ ಸಂಸಾರದಲ್ಲಿ ಬರಬಹುದಾದಂತಹ ತಾಪತ್ರಯಗಳಿಗೆಲ್ಲ ಶಾಶ್ವತವಾದ ಪರಿಹಾರವನ್ನು ನೀಡುತ್ತೆ. ಶ್ರೀಮದಾಚಾರ್ಯರ ಶಾಸ್ತ್ರಾಧ್ಯಯನ ಮಾಡಿದರೆ ಸಾಂಸಾರಿಕ ತಾಪತ್ರಯಗಳು ಕಡಿಮೆ ಆಗ್ತವೆ. ಇನ್ನು ಭಕ್ತರ ಮೇಲೆ ದಯೆ, ವಾತ್ಸಲ್ಯ ಇವುಗಳಿಂದ ಸೂಸ್ತಕ್ಕಂತಹ ಮಂದಹಾಸವೆಂಬ ನೀರಿನ ಪ್ರವಾಹವೂ ಇದರಲ್ಲಿದೆ. ಇನ್ನು ಇಲ್ಲಿ ಶಾಸ್ತ್ರವೆಂಬ ಉಜ್ವಲವಾದ ಮಣಿಗಳು ಯಾವಾಗಲೂ ಉದಯಿಸ್ತಾನೆ ಇರ್ತವೆ ಅವುಗಳು. ಅಂತಹ ಶಾಸ್ತ್ರಗಳೆಂಬ ಉಜ್ವಲವಾಗಿರ್ತಕ್ಕಂತಹ ಮಣಿಯ ಕಿರಣಗಳಿಂದ ದಿಕ್ಕುವನ್ನೆಲ್ಲ ಇದು ವ್ಯಾಪಿಸಿದೆ. ಅಂದರೆ ರುದ್ರಾದಿ ದೇವತೆಗಳಿಗೆ ಕಲಿಯ ಆವೇಶ ಇದೆ, ಆದರೆ ಪರಮಾತ್ಮನಿಗಿಲ್ಲ, ವಾಯುದೇವರಿಗಿಲ್ಲ. ಈ ಹರಿಯ ಒಂದು ಸನ್ನಿಧಾನ ಇವರ ಎದೆಯಲ್ಲಿ ಯಾವಾಗಲೂ ಇದೆ. ಪರಮಾತ್ಮನ ಎದೆಯಲ್ಲಿ ಶ್ರೀವತ್ಸ ಚಿಹ್ನೆ ಇರುವ ಹಾಗೆ ಇವರ ಎದೆಯಲ್ಲಿ ಯಾವಾಗಲೂ ಹರಿಯಿದ್ದಾನೆ. ರುದ್ರಾದಿಗಳು ಎಲ್ಲರಿಗಿಂತಲೂ ಅತ್ಯಂತ ಯೋಗ್ಯವಾಗಿರತಕ್ಕಂತಹ ಸ್ಥಾನ ಇದು. ಭಗವಂತ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಅಧಿಷ್ಠಾನ. ಇಲ್ಲಿ ಕಲಿಯಾವೇಶ ಇಲ್ಲ. ಇಂತಹ ಈ ಕ್ಷೀರಸಾಗರ, ಅದರಲ್ಲಿ ಸಾಕಷ್ಟು ಸಂಪತ್ತು ಇದೆ ಎಂಬುದನ್ನು ಈ ಒಂದು ಪದ್ಯದಲ್ಲಿ ಹೇಳ್ತಾರೆ. ಆ ಎಲ್ಲ ಪದಗಳಿಗೆ ಅರ್ಥವೂ ಕೂಡ ಹೇಳಲಿಕ್ಕಾಗತ್ತೆ. ಸಂಸಾರದಲ್ಲಿ ಉಂಟಾಗುವ ಉತ್ತಾಪ ಮಹಾತಾಪಕ್ಕೆ ನಿತ್ಯ ಶಾಶ್ವತವಾದ ಉಪಶಮ ಪರಿಹಾರವನ್ನು ವಶಮದ ಕೊಡಬಲ್ಲಂತಹ ಸದಯ ದಯೆಯಿಂದ ಕೂಡಿದ ಸ್ನೇಹ ಭಕ್ತ ವಾತ್ಸಲ್ಯದಿಂದ ಉಂಟಾದ ಹಾಸ ಮಂದಹಾಸವೆಂಬ ಅಂಬುಪೂರ ಜಲಪ್ರವಾಹವುಳ್ಳ ಪ್ರೋದ್ಯದ್ ವಿದ್ಯಾನ ಅನವದ್ಯದ್ಯುತಿ ಮಣಿಕಿರಣಶ್ರೇಣಿ ಸಂಪೂರಿತಾಶಃ. ಪ್ರೋದ್ಯತ್ ಉದಯಿಸುವ ವಿದ್ಯಾ ಶಾಸ್ತ್ರಗಳೆಂಬ ಕಿರಣ ಶಾಸ್ತ್ರಗಳೆಂಬ ಅನವದ್ಯ ದೋಷರಹಿತವಾದ ದ್ಯುತಿ ಕಾಂತಿಯುಳ್ಳ ಮಣಿ ರತ್ನಗಳ ಕಿರಣ ಕಿರಣಗಳುಳ್ಳ ಶ್ರೀವತ್ಸ ಶ್ರೀವತ್ಸವೆಂಬ ಅಂಕ ವಸನ ಚಿಹ್ನೆಯುಳ್ಳ ಅಂಕಾಧಿವಾಸ ಅಂತಹ ಚಿಹ್ನೆಯುಳ್ಳ ಮಹಾಲಕ್ಷ್ಮಿಯ ವಾಸಕ್ಕೆ ಉಚಿತ ದರ ಅತ್ಯಂತ ಉಚಿತವಾದ ಸರಳ ಮನೋಹರವಾದ ಭೂತಿ ಸಂಪತ್ತಿಗೆ ಹೇತು ಭೂತಿ ಹೇತು ಕಾರಣವಾದ ಶ್ರೀಮದ್ ಶಮದಮಾದಿ ಸಂಪನ್ನರಿಗೆ ಆನಂದ ತೀರ್ಥ ಆನಂದಕರವಾದ ತೀರ್ಥಶಾಸ್ತ್ರ ರಚಿಸಿ ಉಪದೇಶಿಸುವ ವೇದವ್ಯಾಸರೆಂಬ ಕ್ಷೀರಾಂಭೋನಿಧಿ ಕ್ಷೀರಾಂಬೋಧಿ ಕ್ಷೀರಸಾಗರವು ಮೇ ನನಗೆ ಭವತ್ ಉಂಟಾಗತಕ್ಕಂತಹ ಭೂರಿ ಬಹಳವಾದ ಅನಭಿಮತಂ ಅನಿಷ್ಟವನ್ನು ವಿಭಿಂದ್ಯಾತ್ ನಾಶ ಮಾಡಲಿ. ಹೀಗೆ ಪರಮಾತ್ಮನ ಪರವಾಗಿ ವೇದವ್ಯಾಸರ ಪರವಾಗಿ ಅರ್ಥವನ್ನು ಇಲ್ಲಿ ಹೇಳ್ತಾ ಇರೋದು. ಇನ್ನು ವಾಯುದೇವರ ಪರವಾಗಿ, ವಾಯು ಪರವಾಗಿ ಹೇಗೆ ಅಂದರೆ ಸಂಸಾರದಲ್ಲಿ ಬರ್ತಾ ಇರತಕ್ಕಂತಹ ಸಂಸಾರೋತ್ತಾಪ, ಉತ್ ಅಂದರೆ ಅತ್ಯಂತ ಪ್ರಬಲವಾದ, ಸಂಸಾರೋತ್ತಾಪ ಉತ್ತಾಪ ಉತ್ ಅತ್ಯಂತ ಪ್ರಬಲವಾಗಿರುವ ತಾಪ, ಆಧ್ಯಾತ್ಮಿಕ ತಾಪ, ಆದಿಭೌತಿಕ ತಾಪ, ಆದಿದೈವಿಕ ತಾಪ, ಹೀಗೆ ಆಧ್ಯಾತ್ಮಿಕ ತಾಪ ಮೂರು ವಿಧವಾಗಿರತಕ್ಕಂತಹ ತಾಪಗಳ ನಿತ್ಯ ಶಾಶ್ವತವಾದ ಉಪಶಮ ನಾಶವನ್ನು ಕೊಡುತ್ತಿರುವ ಸದಯ ದಯೆಯಿಂದ ಯುಕ್ತವಾದ ಸ್ನೇಹ, ಭಕ್ತಜನರಲ್ಲಿ ಸ್ನೇಹ ಅನುಗ್ರಹವಾಗಿರ್ತಕ್ಕಂತಹ ಸ್ನೇಹದಿಂದ ಸ್ನೇಹವನ್ನು ಮಾಡ್ತಾ ಇರತಕ್ಕಂತಹ ಹಾಸ ಮಂದಹಾಸವೆಂಬ ಅಂಬು ನೀರಿನ ಪೂರ ಪ್ರವಾಹ ಉಳ್ಳದ್ದಾಗಿಯೂ ಇರತಕ್ಕಂತಹ ಪ್ರೋದ್ಯತ್ ವಿಶೇಷವಾಗಿ ಪ್ರಾದುರ್ಭವಗೊಂಡು ಹೊರಹೊಮ್ತಾ ಇರತಕ್ಕಂತಹ ವಿದ್ಯಾ ತತ್ವಜ್ಞಾನ ವಿಷಯಕವಾದ ವಿದ್ಯೆಗಳೆಂಬ ಅನವದ್ಯ ದೋಷಗಳಿಲ್ಲದ ದ್ಯುತಿ ಕಾಂತಿಯುಳ್ಳ ಮಣಿ ರತ್ನಗಳ ಕಿರಣ ಕಿರಣಗಳ ಕಿರಣಗಳ ಶ್ರೇಣಿ ಪಂಕ್ತಿಗಳಿಂದ ಸಂಪೂರಿತ ಚೆನ್ನಾಗಿ ತುಂಬಲ್ಪಟ್ಟ ಸಂಪೂರಿತಾಶಃ ಆಶಃ ದಿಕ್ಕುಳ್ಳದ್ದಾಗಿಯೂ ಇರತಕ್ಕಂತಹ ಮಧ್ವಾಚಾರ್ಯ ವಿಶೇಷಣದು. ಶ್ರೀವತ್ಸಾಂಕ ಶ್ರೀವತ್ಸ ಶ್ರೀವತ್ಸ ಎಂಬ ಹೆಸರುಳ್ಳ ಅಂಕ, ಶ್ರೀವತ್ಸ ಎಂಬ ಅಂಕ ಚಿಹ್ನೆಯಿಂದ ಕೂಡಿರುವ ಯಾರು? ಹರಿ. ಹರಿಯ ಅಧಿವಾಸ ವಾಸಕ್ಕೆ ಯೋಗ್ಯವಾಗಿರುವ ನಿತ್ಯವಾಸಕ್ಕೆ ಸ್ಥಾನವಾಗಿರ್ತಕ್ಕಂಥವರು ವಾಯುದೇವರು. ಅಧಿವಾಸ ನಿತ್ಯವಾಸ ಸ್ಥಾನಕ್ಕೆ ಉಚಿತ ತರ ಅತ್ಯಂತ ಯೋಗ್ಯರಾದ ವೃದ್ಧಾದಿ ಎಲ್ಲ ದೇವತೆಗಳಲ್ಲಿ ಇವರು ಅತ್ಯಂತ ಯೋಗ್ಯರಾಗಿರ್ತಕ್ಕಂಥವರು. ಮತ್ತು ಸರಳ ಶ್ರೇಷ್ಠರಾದ ಭೂತಿ ಸಕಲ ಐಶ್ವರ್ಯಗಳಿಗೂ ಹೇತು ಮುಖ್ಯ ಕಾರಣವಾಗಿರುವ ಶ್ರೀಮದಾನಂದ ತೀರ್ಥ ಶ್ರೀಮದ್ವಾಚಾರ್ಯರೆಂಬ ಕ್ಷೀರಾಂಭೋಧಿ ಕ್ಷೀರಸಾಗರವು ಭೂರಿ ತುಂಬ ಹೆಚ್ಚಾಗಿರುವ ಭವತ್ ಈಗ ಬರ್ತಾ ಇರತಕ್ಕಂತಹ ಮೇ ನನ್ನ ಅನಭಿಮತಂ ಅನಿಷ್ಟವನ್ನು ಚ ಮತ್ತು ಭವತ್ ಅನಭಿಮತಂ ನಿಮ್ಮ ಅನಭಿಮತವನ್ನು ನಿಮ್ಮ ಅನಿಷ್ಟವನ್ನು ಸಂಪೂರ್ಣವಾಗಿ ವಿಭಿಂದ್ಯಾತ್ ನಾಶವನ್ನು ಮಾಡಲಿ. ಸಂಸಾರದಲ್ಲಿ ಬರ್ತಾ ಇರತಕ್ಕಂತಹ ಪ್ರಬಲವಾಗಿರತಕ್ಕಂತಹ ತ್ರಿವಿಧವಾದ ತಾಪಗಳು, ಅಂತಹ ತಾಪಗಳಿಗೆ ಶಾಶ್ವತವಾದ ನಾಶವನ್ನು ಉಂಟು ಮಾಡ್ತಕ್ಕಂಥವರು ಅಂತಹ ಮಧ್ವಾಚಾರ್ಯರು ವಾಯುದೇವರು ದಯೆಯಿಂದ ಸಹಿತವಾದ ಭಕ್ತಜನರಲ್ಲಿ ಸ್ನೇಹದಿಂದ ಮಾಡತಕ್ಕಂತಹ, ಇವರಿಗೆ ತುಂಬ ದಯೆ ಭಕ್ತರ ಮೇಲೆ, ಹಾಗೆಯೇ ಸ್ನೇಹವೂ ಅಷ್ಟೆ. ಇಂತಹ ದಯೆ, ಸ್ನೇಹ, ಮಂದಹಾಸ ಇವುಗಳ ನೀರಿನ ಸಮೃದ್ಧಿಯನ್ನು ಹೊಂದಿರತಕ್ಕಂಥವರು ವಾಯುದೇವರು. ಅಂತಹ ವಾಯುದೇವರು ವಿಶೇಷವಾಗಿ ಅವರು ಮಧ್ವರಾಗಿ ಪ್ರಾದುರ್ಭಾವಗೊಂಡು ಹೊರಹೊಮ್ತಾ ಇರತಕ್ಕಂತಹ ತತ್ವಜ್ಞಾನ ವಿಷಯವಾಗಿರ್ತಕ್ಕಂತಹ ವಿದ್ಯೆಗಳೆಂಬ ದೋಷರಹಿತವಾದ ಕಾಂತಿಯುಳ್ಳ ರತ್ನಗಳ ಕಿರಣಗಳ ಪಂಕ್ತಿಗಳಿಂದ ಚೆನ್ನಾಗಿ ತುಂಬಲ್ಪಟ್ಟವರು. ಶ್ರೀಹರಿಯ ಆ ಶ್ರೀವತ್ಸ ಚಿಹ್ನೆಯಿಂದ ಅಲಂಕೃತನಾಗಿರ್ತಕ್ಕಂತಹ ಶ್ರೀಹರಿಯ ನಿತ್ಯವಾಸಕ್ಕೆ ಅತ್ಯಂತ ಯೋಗ್ಯರಾಗಿರ್ತಕ್ಕಂತಹ ವಾಯುದೇವರೆಂಬ ಮಧ್ವಾಚಾರ್ಯರೆಂಬ ಕ್ಷೀರಸಾಗರ ಅದು ನಮ್ಮ ಎಲ್ಲ ಅನಿಷ್ಟವನ್ನು ಸಂಪೂರ್ಣವಾಗಿ ನಾಶ ಮಾಡಲಿ ಅಂತ ಹೇಳ್ತಿದ್ದಾರೆ. ನಮ್ಮ ಎಲ್ಲ ಕರ್ಮ ಸಮರ್ಪಣೆಗೆ ಆ ಭಾರತೀಯ ಮುಖ್ಯ ಪ್ರಾಣಾಂತರದ ಹರಿಯ ಮುಖ್ಯ ಪಾತ್ರ. ನಮ್ಮ ಸಂಸಾರೂಪವಾಗಿರ್ತಕ್ಕಂಥ ಅನಿಷ್ಟವನ್ನು ನಾಶ ಮಾಡಿ ಮೋಕ್ಷವನ್ನು ಕೊಡ್ತಕ್ಕಂಥವನು ಶ್ರೀಹರಿ. ಅಂತಹ ಶ್ರೀಹರಿಯ ದರ್ಶನಕ್ಕೆ ಕಾರಣವಾಗಿರುವಂಥದ್ದು ಜ್ಞಾನ, ಅಪರೋಕ್ಷ ಜ್ಞಾನ. ಅಂತಹ ಅಪರೋಕ್ಷ ಜ್ಞಾನಾದಿಗಳನ್ನು, ಮೋಕ್ಷವನ್ನು ವಿಷ್ಣುವಿನ ಆಜ್ಞೆಯಿಂದ ಕೊಡ್ತಕ್ಕಂಥವರು ವಾಯುದೇವರಾಗಿದ್ದಾರೆ. ಆದ್ದರಿಂದ ಅವರು ಕ್ಷೀರ ಸಮುದ್ರದಿಂದ ಇನ್ನೂ ವಿಲಕ್ಷಣ ಆಗಿದ್ದಾರೆ. ಅವರ ಕರುಣಾಕಟಾಕ್ಷ ಬಿದ್ದರೆ ಸಾಕು, ಸಂಸಾರ ಕಡಿದು ಹೋಗ್ತದೆ. ಸಂಸಾರವನ್ನು ನಾಶ ಮಾಡ್ತಕ್ಕಂಥವರು, ಮೋಕ್ಷ ಸುಖವನ್ನು ಕೊಡ್ತಕ್ಕಂಥವರು. ಅಂತಹ ಆ ಭಾರತೀ ನಾಥನಾಗಿರ್ತಕ್ಕಂತಹ ವಾಯುದೇವರನ್ನು ನಮಸ್ಕಾರ ಮಾಡ್ತಾ ಮುಕ್ತಿ ಹೇತುವಾಗಿರ್ತಕ್ಕಂಥ ಭಕ್ತಿಯನ್ನು ಬೇಡ್ತಾರೆ. ಭಕ್ತಿಮೇಕಾಂ ಅಸ್ಮಾಕಂ ಭಕ್ತಿಮೇಕಾಂ ಭಗವತ ಉತತೆ ಮಾಧವಸ್ಯಾಥ ವಾಯೋ. ಅಂತಹ ವಾಯುದೇವರಲ್ಲಿ ಅಂತಹ ವಾಯುದೇವರ ಭಕ್ತಿಂ ಭಗವತಃ, ಭಗವಂತನಲ್ಲಿ ಅಂತಹ ಭಕ್ತಿಯನ್ನು ಕೊಡುವಂತೆ. ಇಲ್ಲಿ ವಾಯುದೇವರಲ್ಲಿ ಪರಮಾತ್ಮನಲ್ಲಿ ಭಕ್ತಿಯನ್ನು ಕೊಡುವಂತೆ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಈ ಒಂದು ಪದ್ಯದಲ್ಲಿ. ಇಷ್ಟು ವಿಚಾರಗಳೊಂದಿಗೆ ಈ ಶ್ಲೋಕದ ಅರ್ಥವನ್ನು ನಿರೂಪಣೆ ಮಾಡೋದ್ರೊಂದಿಗೆ ಇಂದಿನ ಈ ಒಂದು ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.